ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ವಿಷಯ ಅಂದರೆ, ಈಗಾಗಲೇ ತಮ್ಮಲ್ಲೇ ನೋಡಿರ್ತೀರ ಏನರ ಬಗ್ಗೆ ಮಾತಾಡ್ತಿರ್ಬೋದು ಅಂತ. ಪ್ರತಿಯೊಂದಕ್ಕೂ ಹೆಣ್ಣಿನೇ ದೂಷಿಸೋ ಜನ ಇರ್ತಾರಲ್ಲ, ಯಾಕೆ ಹಿಂಗೆ ಅಂತಲೇ ಗೊತ್ತಿಲ್ಲ. ಅದೇ ಹೆಣ್ಣು ಹುಟ್ಟಿದಾಗ ಮೊದಲು ಇರೋ ಇದಕ್ಕೂ ಇವಾಗಿರೋದಕ್ಕೂ ಕಂಪ್ಯಾರಿಸನ್ ಹೇಳ್ತೀನಿ. ಮೊದಲು ಹೆಣ್ಣನ್ನು ಯಾವ ಥರ ನೋಡ್ತಾಯಿದ್ರು, ಇವಾಗ ಯಾವ ಥರ ನೋಡ್ತಾ ಇದ್ದಾರೆ ಅಂತ ಸ್ವಲ್ಪ ಮಾತ್ರ ಡಿಫ್ರೆನ್ಸ್ ಅನಿಸುತ್ತೆ ಅಷ್ಟೇ, ಇನ್ನೇನಿಲ್ಲ. ಮೊದಲು ಹೆಣ್ಮಕ್ಳು ಹುಟ್ಟಿದರೆ ಅದೇ ಹೊರೆ ಅನ್ನೋರು, ಇವಾಗ ಹೆಣ್ಮಕ್ಳು ಹುಟ್ಟಿದರೆ ಲಕ್ಷ್ಮಿ ಅಂತಾರೆ. ಮೊದಲು ಗಂಡು ಗಂಡು ಬೇಕು ಗಂಡು ಬೇಕು ಅನ್ನೋ ಎಷ್ಟು ಹೆಣ್ಮಕ್ಳಾದ್ರೂ ಗಂಡು ಮಗು ಬೇಕು ನಮಗೆ ಅಂತಂದು ಬಿಟ್ಕೊಳ್ಳೋರು. ಅಂದರೆ 3 4 ಆ ಥರ ಹೆಣ್ಮಕ್ಳಾದ್ರೂ ಗಂಡು ಆಗೋವರೆಗೂ ಬಿಟ್ಕೊಳೋರು. ಇವಾಗ ಯಾವ ಥರ ಮಾಡ್ತಿದ್ದಾರೆ ಅಂದರೆ, ನಮಗೊಂದು ಹೆಣ್ಣು ಬೇಕು ಅಂತ ಬಿಟ್ಕೊತ ಹೋಗ್ತಾರೆ. ಅಯ್ಯೋ ಗಂಡು ಮಕ್ಳಿದ್ರೆ ಏನು, ಒಂದು ಹೆಣ್ಣಿಲ್ದಿದ್ದ ಮನೆಗೆ ಅಂತಂದು ಒಂದು ಹೆಣ್ಣಿಗೋಸ್ಕರ ಮಕ್ಕಳನ್ನ ಬಿಟ್ಕೊತಾರೆ. ಆ ಥರ ಬದಲಾಯಿತು. ಬದಲಾವಣೆನೇ ಜೀವನ ಅಲ್ಲ, ಬದಲಾವಣೆನೇ ಎಲ್ಲ ಅಲ್ಲ. ಅಂದರೆ ಬದಲಾಗಬೇಕು ಅನ್ನೋ ಜಗತ್ತಲ್ಲಿ ಯಾವ ಥರ ಬದಲಾಗಿದೆ ಅಂದರೆ, ಹೆಣ್ಮಕ್ಳ ಕೈಲಾಗಲ್ಲ ಅಂದಿದ್ದೆಲ್ಲ ಆಗುತ್ತೆ ಅಂತ ಹೆಣ್ಮಕ್ಳು ಮಾಡೋದಕ್ಕೆ ಹೊರಗೆ ಹೋಗಿ ದುಡಿತಾರೆ, ಹೆಣ್ಮಕ್ಳೇ ಸಂಸಾರ ನಿಭಾಯಿಸ್ತಾರೆ, ಹಂಗೆ ತಂದೆ ತಾಯಿನ ಸಾಕ್ತಾರೆ. ಅಂದರೆ ಗಂಡು ಮಕ್ಳು ಸಾಕಿಲ್ಲ ಅಂದರೂ ಹೆಣ್ಮಕ್ಳು ನೋಡ್ಕೊತಾರೆ, ಒಂದು ಸಂಸಾರ ನಿಭಾಯಿಸ್ತಾರೆ. ಹೊರಗಡೆ ಒಳಗಡೆ ಎರಡೂ ಕಡೆ ಬ್ಯಾಲೆನ್ಸ್ ಮಾಡಿಕೊಂಡು ಹೆಣ್ಮಕ್ಳು ಸಂಸಾರನ ತೂಗಿಸ್ಕೊಂಡು ಹೋಗ್ತಾರೆ. ಇದು ಮೊದಲಿಂದನೂ ಕೆಲವು ಹೆಣ್ಮಕ್ಳು ಮಾಡ್ತಾಯಿದ್ರು, ಇವಾಗೂ ಹಾಗೇ ಇದೆ ಅಂದ್ಕೊಂಡಿದ್ದೀನಿ. ಮೊದಲು ಇಷ್ಟೊಂದೆಲ್ಲ ಹೊರಗಡೆ ಹೋಗಿ ದುಡಿಯೋಕ್ಕೆ ಬಿಡ್ತಾಯಿರಲಿಲ್ಲ, ಇವಾಗ ಹೊರಗಡೆನೂ ದುಡಿತಾರೆ, ಒಳಗೂ ದುಡಿತಾರೆ. ಇನ್ನೊಂದೇನಪ್ಪ ಅಂದರೆ, ಮೊದಲಿಂದನೂ ಒಂದು ಹೆಣ್ಣನ್ನು ದೂಷೋದ್ರಲ್ಲಿ ನಂಬರ್ 1 ಅಂದರೆ ನನ್ನ ಪ್ರಕಾರ ಒಂದರಲ್ಲಿ ಮಾತ್ರ ಇದುವರೆಗೂ ಚೇಂಜೇ ಆಗಿಲ್ಲ. ಅದು ಏನಂತಂದರೆ, ಮುಳ್ಳು ಒಂದು ಹೆಣ್ಣಿಗೆ ಒಂದು ಸೀರೆ ಹೋಲ್ಸಿ ಹೇಳ್ತೀನಿ, ಒಂದು ಸೀರೆ ಮೇಲೆ ಮುಳ್ಳೋಗಿ ಬಿದ್ರೂ, ಮುಳ್ಳು ಸೀರೆ ಮೇಲೆ ಬಿದ್ದರೂ, ಸೀರೆ ಮುಳ್ಳಿನ ಮೇಲೆ ಬಿದ್ದರೂ ಹರಿಯೋದು ಸೀರೆನೇ ಅಲ್ವಾ? ಯಾಕಂದರೆ ಹೆಣ್ಣಿನ ಜೀವನನೇ ಆ ಥರ ಇರುತ್ತೆ. ಯಾರಿಗೆ ಹೆಂಗೆ ಹೆಂಗೆ ಬೇಕೋ ಹಂಗೆ ಹಂಚ್ಕೊಂಡು ಜೀವನನ ಹರ್ಕೋಬೋದು ಅನ್ನೋ ಥರ. ಅದರಲ್ಲಿ ಮುಳ್ಳು ಚುಚ್ಚಿ ಹರಿದಿರೋ ಸೀರೆನ ಅದು ಕೂಡಿಸಿ ನಾವೆಷ್ಟೇ ಹೊಲಿಗೆ ಹಾಕಿದ್ರು, ಅದರಲ್ಲಿ ಸೀರೆ ತಪ್ಪಿಲ್ಲ ಅಂದರೂ ದೂಷಿಸೋದು. ಮುಳ್ಳು ಮುಳ್ಳು ಬಿದ್ದಿದೆ ಅಂದ್ರೂ ಮುಳ್ಳಿಗೆ ಯಾರೂ ಇದು ಮಾಡಲ್ಲ. ಯಾಕೆಂದರೆ ಹರಿದಿರೋದು ಸೀರೆ ನಮ್ಮದು, ನಮ್ಮ ಜೀವನ ಹಾಳಾಗೋಯ್ತು ಅನ್ನೋ ಥರ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಎಷ್ಟೋ ಹೆಣ್ಮಕ್ಳು, ಎಲ್ಲರೂ ಕೆಲವು ಹೆಣ್ಮಕ್ಳು ಹೇಳ್ತಾಯಿದ್ದೀನಿ, ಎಲ್ಲ ಹೆಣ್ಮಕ್ಳು ಅದೇ ಥರ ಇರ್ತಾರೆ, ಕೆಲವು ಗಂಡು ಮಕ್ಕಳು ಈ ಥರ ಇರ್ತಾರೆ, ಎಲ್ಲ ಗಂಡು ಮಕ್ಕಳು ಇದೇ ಥರ ಇರ್ತಾರೆ, ಎಲ್ಲ ಹೆಣ್ಮಕ್ಳು ಇದೇ ಥರ ಇರ್ತಾರೆ ಅಂತಂದು ಹೇಳೋಕ್ಕಾಗಲ್ಲ. ಉಲ್ಟಾ ವಯಸ್ಸು ವಯಸ್ಸು ಆಗಬಹುದು. ನಾವು ಕೆಲವೊಂದು ಗಂಡು ಮಕ್ಳ ವಿಚಾರದಲ್ಲಿ, ಕೆಲವೊಂದು ಜಗಳದಲ್ಲಿ, ಕೆಲವೊಂದು ಗಂಡು ಹೆಣ್ಣಿನ ನಡುವೆನೂ ವ್ಯತ್ಯಾಸ ಇರಬಹುದು. ಇನ್ನೊಂದೇನಪ್ಪ ಅಂದರೆ, ಇವಾಗ ಒಂದು ಹೆಣ್ಣೇ ತಪ್ಪು ಮಾಡಲಿ, ಇವಾಗ ಒಂದು ಗಂಡು ಒಂದು ಹೆಣ್ಣು ಇರುತ್ತೆ ಅಂದ್ಕೊಳ್ರಿ. ಇಬ್ರಿಗೂ ಮದುವೆ ಆಗಿರ್ಬೋದು, ಮದುವೆ ಆಗದೇ ಇರ್ಬೋದು. ಫಸ್ಟು ಮದುವೆಗಿನ ಮುಂಚೆ ಹೇಳ್ತೀನಿ, ಮದುವೆ ಆದಮೇಲೆ ಹೇಳ್ತೀನಿ. ಇವಾಗ ಒಂದು ಹೆಣ್ಣಿಗಾಗಲಿ ಒಂದು ಗಂಡಿಗಾಗಲಿ ಆಪ್ಷನ್ ತುಂಬ ತುಂಬ ಇರುತ್ತೆ. ಅವಳ ಮದುವೆ ಅನ್ನೋ ಸಂದರ್ಭದಲ್ಲಿ ಒಂದು ಹೆಣ್ಣಿಗಾಗಲಿ ಗಂಡಿಗಾಗಲಿ ಅಷ್ಟೇ. ಆ ಟೈಮಲ್ಲಿ ನಮ್ಮ ಆಯ್ಕೆ ಇರುತ್ತೆ, ನಾವು ನೋಡ್ಬೋದು, ರಿಜೆಕ್ಟ್ ಮಾಡ್ಬೋದು, ನಮಗೆ ಆಪ್ಷನ್ ಇರುತ್ತೆ. ಅವಾಗ ನಮಗಿಷ್ಟ ಆಗಿರೋರನ್ನ ನಾವು ಹುಡ್ಕೋಬೋದು, ಇಲ್ಲ ನಮಗಿಷ್ಟ ಆಗೋ ಥರ ಇರೋರನ್ನ ನಮ್ಮ ಮನೇಲಿ ತಂದು ಮದುವೆ ಮಾಡೋ ಅಂಥ ಆಪ್ಷನು ತುಂಬಾ ಇರುತ್ತೆ. ಇವಾಗ ಮನೇಲಿ ಒಂದು ಹುಡುಗನ ನೋಡಿರ್ತಾರೆ, ನಮ್ಗೆ ಅದು ಇಷ್ಟ ಇರಲ್ಲ, ನಾವು ಬೇರೆ ಒಂದು ಹುಡುಗನ ನೋಡ್ಕೋಬೋದು. ಅದು ಆಪ್ಷನಲ್ ಇದ್ದೇ ಇರುತ್ತೆ, ಇಲ್ಲ ಅಂತಲ್ಲ, ಅಂತ ಎಲ್ಲರೂ ಹಂಗೆ ಮಾಡೋದಲ್ಲ. ಒಂದು ಎಕ್ಸಾಂಪಲ್ ಕೊಡ್ತಾ ಇರೋದು. ನಮಗಿಷ್ಟ ಆಗಿರೋ ಹುಡುಗನ ನೋಡಿಕೊಂಡು ಮನೇಲಿ ಹೇಳ್ಬಿಟ್ಟು ಮದುವೆ ಮಾಡಬಹುದು. ಅದೇ ಥರ ಮದುವೆಗಿನ ಮುಂಚೆ ತುಂಬ ಗಂಡನ್ನ ಕರೆದು ಬಿಟ್ಟು ನಾವು ಇದಿಷ್ಟ ಆಗಿಲ್ಲ ಅಂದರೆ, ಇವಾಗ ನೋಡೋಕೆ ಬರ್ತಾರಲ್ಲ, ನೋಡಿದವರೆಲ್ಲ ಹೆಣ್ಣಿನ ಮದುವೆ ಆಗಿರಲ್ಲ. ಇವಾಗ ಹೋಗೋ ಗಂಡು ಹುಡುಗನೂ ಅಷ್ಟೇ, ನೋಡಿರೋ ಹುಡುಗೀರ್ನೆಲ್ಲ ಮದುವೆ ಆಗಿರಲ್ಲ ಅಲ್ವಾ? ಆಪ್ಷನಲ್ ಇರ್ತವೆ, ಇರುತ್ತೆ, ಇಲ್ಲ ಅಂತಲ್ಲ. ನೋಡಿರ್ತಾರೆ, ಇಷ್ಟ ಆಗಿಲ್ಲ ಅಂದರೆ ಬಿಟ್ಟು ಬರ್ತಾರೆ. ಹಾಗಂತ ನೋಡಿರೋರ್ನೆಲ್ಲ ಮದುವೆ ಆಗಲ್ಲ ಗಂಡನು, ನೋಡೋಕೆ ಬಂದವ್ರನ್ನೆಲ್ಲ ಹೆಣ್ಣನ್ನು ಮದುವೆ ಆಗೋಕ್ಕಾಗಲ್ಲ. ಹಾಗೆ ಆಪ್ಷನಲ್ ಇರುತ್ತೆ. ಇದು ಮದುವೆಗಿನ ಮುಂಚೆ, ಏನು ಮದುವೆಗಿನ ಮುಂಚೆ ಈ ಥರ ಇರುತ್ತೆ. ಅದೇ ಮದುವೆ ಆದಮೇಲೆ ಫಿಕ್ಸು, ಆ ಗಂಡಿಗೆ ಆ ಹೆಣ್ಣು ಅಂತ ಫಿಕ್ಸು, ಆ ಹೆಣ್ಣಿಗೆ ಆ ಗಂಡು ಅಂತಲೇ ಫಿಕ್ಸ್ ಆಗಿರುತ್ತೆ. ಆವಾಗ ಆ ಆಪ್ಷನಲ್ ಇರಲ್ಲ, ಝೀರೋ ಆ ಆಪ್ಷನಲ್ಲೇ ಇರಲ್ಲ. ಕಷ್ಟನೋ ಸುಖನೋ ಏನೋ ಒಂದು ಸಂಸಾರ ನಿಭಾಯಿಸಬೇಕು, ಅದೇ ಗಂಡು ಅದೇ ಹೆಣ್ಣು, ಮತ್ತೆ ಆಪ್ಷನಲ್ ಇರಲ್ಲ. ಮದುವೆ ಮುಂಚೆ ಇರುತ್ತೆ, ಮದುವೆ ಆದಮೇಲೆ ಯಾವುದೇ ರೀತಿ ಆಪ್ಷನಲ್ ಇರಲ್ಲ. ಆ ಥರ ನನ್ನ ಪ್ರಕಾರ ಇರಬಾರ್ದು ಕೂಡ, ಫಿಕ್ಸು. ಇವಾಗ ಲೀಲಾ ಅವ್ರದ್ದೇ ನೋಡಿಬಿಟ್ಟು ತುಂಬ ಜನ ಕಮೆಂಟ್ ಮಾಡಿರ್ತೀರ. ನಾನು ಅವ್ರ ಬಗ್ಗೆ ಏನು ಹೇಳ್ತಾ ಇಲ್ಲ, ನಾನು ನೋಡಿರೋ ಪ್ರಕಾರ ಒಬ್ಬರ ಜೀವನದ ಬಗ್ಗೆ ನಾನು ಹೇಳ್ತಾ ಇರೋದು. ಇವಾಗ ಒಂದು ಹುಡುಗ ಆಗಲಿ ಒಂದು ಹುಡುಗಿ ಆಗಲಿ, ಇವಾಗ ಒಂದು ಹುಡುಗ ಇರ್ತಾರೆ ಅಂದ್ಕೊಳ್ಳಿ, ಒಂದು ಹುಡುಗ ಒಂದು ಹುಡುಗಿ, ಅವು ಒಂದು ಹುಡುಗ ಹುಡುಗಿ ಬೇಡ, ಇಬ್ಬರು ಹುಡುಗೀರು ಇರ್ತಾರೆ. ಹಂಗೆ ಅಂಗನವಾಡಿಗೆ ಹೋಗ್ತಾ ಎಲ್ಲಾದರೂ, ಇದು ನನ್ನ ಫ್ರೆಂಡ್ ಅಂತಲ್ಲ, ನನ್ನ ಆಸುಪಾಸು ಮನೆಗಳಿರ್ತಾವಲ್ಲ ಅಲ್ಲಿ ನಡೆದಿರೋ ಘಟನೆ ಹೇಳ್ತಾ ಇರೋದು. ನನ್ನ ಜೀವನದಲ್ಲಾಗಲಿ, ನನ್ನ ಫ್ರೆಂಡ್ ಜೀವನದಲ್ಲಾಗಲಿ, ನಮ್ಮ ಕುಟುಂಬದ ಜೀವನದಲ್ಲಾಗಲಿ ಈ ಸಿಚುವೇಶನ್ ನಡೆದಿಲ್ಲ. ನನ್ನ ಆಸುಪಾಸು ಮನೆಗಳಲ್ಲಿ ನಮ್ಮ ಮನೆ ಹತ್ರ ನಡೆದಿರೋ ಸಿಚುವೇಶನ್ ಹೇಳ್ತಾ ಇರೋದು. ಈ ಥರ ಯಾರಿಗೂ ಆಗಬಾರ್ದು ಅಂತ.
ಒಂದು ಮನ್ಸಿಗೆ ನೋವು ಮಾಡಬೇಕು ಅಂದರೆ ನಾವು ಹೊಡೆದು ಬಿಟ್ಟೇ ನೋವು ಮಾಡಬೇಕಂತಂದೇನಿಲ್ಲ, ಮಾತಲ್ಲೂ ಹೊಡೆಯೋದಕ್ಕಿಂತ ಹೆಚ್ಚಾಗಿ ಮಾತಲ್ಲೇ ನೋವು ಮಾಡ್ಬೋದು. ಇನ್ನೊಂದು, ಮೌನಕ್ಕಿರೋ ಒಂದು ಬೆಲೆ ಮಾತಿಗಿಲ್ಲ. ಆ ಮೌನ, ಆ ಸೈಲೆಂಟ್ ಅಂತಾರಲ್ಲ, ಅದೆಷ್ಟು ನೋವು ಕೊಡುತ್ತಂದರೆ ಸಹಿಸ್ಕೊಳಕ್ಕಾಗಲ್ಲ. ಒಂದು ಮಾತಂದರೂ ಮರೆತು ಸುಮ್ಮನಾಗ್ಬೋದು, ಆ ಸೈಲೆಂಟ್ ಆಗಲಿ ಆ ಮೌನತೆ ಆಗಲಿ ತುಂಬ ನೋವು ಕೊಡುತ್ತೆ ಎಲ್ರಿಗೂ. ಇವಾಗ ಒಂದು ಇಬ್ಬರು ಫ್ರೆಂಡ್ಸ್ ಇರ್ತಾರೆ, ಅಂದರೆ ಅವ್ರ ಗಂಡಂದರು ಇಬ್ಬರು ಒಂದೇ ಕಂಪ್ನಿಗೆ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ. ಅವರಿಬ್ರಿಗೂ ಗೊತ್ತಿರಲ್ಲ, ಅವರಿಬ್ರಿಗೂ ಪರಿಚಯ ಇರಲ್ಲ. ಅವರು ಮಗನ್ನ ಕರ್ಕೊಂಡು ಅಂಗನವಾಡಿಗೆ ಹೋಗ್ತಾ ಇರ್ತಾರೆ, ಇವರು ಮಗನ್ನ ಕರ್ಕೊಂಡು ಅಂಗನವಾಡಿಗೆ ಹೋಗ್ತಾ ಇರ್ತಾರೆ. ಇಬ್ಬರು ಹಾಗೆ ಹೋಗ್ತಾ ಇರ್ತಾರೆ. ಹೋಗ್ತಾ ಬರ್ತಾ ನೋಡಿರ್ತಾರೆ ಅಷ್ಟೇ, ಏನು ಫುಲ್ಲು ಪರಿಚಯ ಇರಲ್ಲ. ಹೋಂಡಾ ಕಂಪ್ನಿಗೆ ಇವ್ರು ಹೋಗೋರು ಅಂತಲೂ ಇಬ್ಬರಿಗೂ ಗೊತ್ತಿರಲ್ಲ. ಹಂಗೆ ಪರಿಚಯ ಆಗ್ತಾ ಆಗ್ತಾ ಹಂಗೆ ಹೋಗ್ತಾ ಬರ್ತಾ ಇನ್ಸಿಡೆನ್ಸ್ ಏನಾದರೂ ನಡೆದು ಹಾಗೆ ಪರಿಚಯ ಆಗುತ್ತೆ. ಹಾಯ್ ಬಾಯ್ ಅನ್ನಂಗೆ ಇರ್ತಾರೆ. ಹಾಗೆ ಹಾಯ್ ಬಾಯ್ ಹಾಯ್ ಬಾಯ್ ಅಂತ ಅಂತ ಫುಲ್ಲು ಕ್ಲೋಸ್ ಆಗೋಕ್ಕೆ ಶುರು ಆಗುತ್ತೆ. ಕ್ಲೋಸ್ ಆದ ತಕ್ಷಣ ಇವ್ರ ಮನೆಗೆ ಅವ್ರು ಹೋಗ್ತಾರೆ, ಅವ್ರ ಮನೆಗೆ ಇವ್ರು ಬರ್ತಾರೆ. ಇನ್ನೊಬ್ಬರು ಇರ್ತಾರಲ್ಲ, A1 A2 ಹೇಳ್ತೀನಿ. A1 ಇದ್ದಾಳಲ್ಲ, ಅವಳು A2 ಮನೆಗೆ ಅಷ್ಟೊಂದು ಹೋಗ್ತಾ ಇರಲಿಲ್ಲ. A2 ಮನೆಗೆ ಅಷ್ಟೊಂದು ಹೋಗ್ತಾ ಇರಲಿಲ್ಲ. A1 ಇರೋ ಹುಡುಗಿ ಅಷ್ಟೊಂದು A2 ಮನೆಗೆ ಹೋಗ್ತಾ ಇರಲಿಲ್ಲ. A2 ಇದ್ದಾಳಲ್ಲ, ಅವಳು A1 ಅವ್ರ ಗಂಡ ಇದ್ರೂ ಮನೆಗೆ ಬರ್ತಾಳೆ. ಅಂದರೆ ಕೆಟ್ಟದ್ದು ವಿಷಯದಿಂದ ಅವಳು ಏನು ಬರ್ತಾ ಇರಲಿಲ್ಲ. ಬರ್ತಾಯಿದ್ಲು, ಮಕ್ಕಳನ್ನ ಆಟ ಆಡಿಸ್ತಾಯಿದ್ರು, ತಿಂತಾಯಿದ್ರು, ಎಲ್ಲ ಮಾಡ್ತಾಯಿದ್ರು. ಹಾಗೆ ಹೊಲ್ದಲ್ಲಿ ಏನಾದರೂ ಸೊಪ್ಪು ಏನಾದರೂ ಇರುತ್ತಲ್ಲ, ಹೊಲದಲ್ಲಿ ಅವರಮ್ಮ ತಂದಿರೋ ಸೊಪ್ಪು, ಹಾಗೆ ಅವ್ರ ತೋಟದಲ್ಲಿರೋ ಬೆಳೆ ಏನಾದರೂ ತಂದಿರೋದನ್ನ ಶೇರ್ ಮಾಡ್ಕೊತ ಹೋಗ್ತಾ ಇರ್ತಾಳೆ. A2ನು A1 ಮನೆಗೆ ಬರ್ತಾಯಿದ್ಲು, ಹೋಗ್ತಾಯಿದ್ಲು. A1 ಇದ್ದಾಳಲ್ಲ, A1 A2 ಮನೆಗೆ ಆದಷ್ಟು ಹೋಗ್ತಾ ಇರಲಿಲ್ಲ. ಅವಳು ತುಂಬ ಕಡಿಮೆ, ಕಡಿಮೆ ಅಂದರೆ ಫುಲ್ಲು ಕಡಿಮೆ. ಅವಳು 10 ಸರಿ ಬರೋದ್ರಲ್ಲಿ ಇವಳು ಒಂದು ಸರಿ ಹೋಗಿ ಬಂದಿರ್ತಾಳೆ, ಆ ಥರ ಇದ್ದರು ರಿಲೇಷನ್ಶಿಪ್ಪು. A1 ಯಾವ ಥರ ಅಂದ್ಕೊಂಡಿದ್ಲಂದರೆ, A2ನ ಅವಳಿಗೆ ಅಕ್ಕ ತಂಗಿ ಇದ್ರೂ A2ಗೆ ಅಕ್ಕ ತಂಗಿ ಯಾರೂ ಇರೋಲ್ಲ. A2ನ ನನ್ನ ಅಕ್ಕನೋ ನನ್ನ ತಂಗಿನೋ ಅನ್ನೋ ಥರ ಅವಳ ಮನಸ್ಸಲ್ಲಿ ಅವಳು ಅರ್ಥ ಮಾಡ್ಕೊಂಡಿರ್ತಾಳೆ. A2 ಅದನ್ನ ಅವಳ ಮನಸ್ಸಲ್ಲಿ ಏನಿತ್ತೋ ಗೊತ್ತಿಲ್ಲ, A1 ನನ್ನ ಅಕ್ಕನೇ ನನ್ನ ತಂಗಿನೇ, ನಾವು ಎಲ್ಲರನ್ನೂ ಬಿಟ್ಟು ಬಂದಿರ್ತೀವಿ, ಅವಳು ನನ್ನ ತಂಗಿನೇ, ಅವಳಿಗೆ ಅವಳ ಕಷ್ಟ ಸುಖದಲ್ಲಿ ನಾನು ಆಗ್ತೀನಿ, ನನ್ನ ಕಷ್ಟ ಸುಖ. ಯಾಕಂದರೆ ಅವ್ರ ಸಂಬಂಧಿಕರು ಯಾರೂ ಇರಲ್ಲ. ಇವಾಗ ಎಷ್ಟೋ ಜನ ಊರಲ್ಲಿ ಬಿಟ್ಬಿಟ್ಟು ಬೆಂಗಳೂರಲ್ಲಿ ಜೀವನ ಮಾಡ್ತಾರಲ್ಲ, ಆ ಥರ ನಮ್ಗೆ ಯಾರೂ ಇಲ್ಲ ಅಂದಾಗ ಇವರೇ ನಮ್ಮವರು ಅಂದ್ಕೊಂಡು A1 ಅಂದರೆ ಅವ್ರ ಮನೆಗೆ ಜಾಸ್ತಿ ಹೋಗ್ತಿರ್ಲಿಲ್ಲ. ಏನೇ ಅಡುಗೆ ಮಾಡಿದರು A1 A2 ಇದ್ದಾಳಲ್ಲ, ಆ ಮಕ್ಕಳನ್ನ ಕರೆಸಿ ಕೊಟ್ಟು ಕಳಿಸ್ತಾಯಿದ್ಲು. ಅವಳ ಆ ಕಡೆಯಿಂದ A1 ಇದ್ದಾಳಲ್ಲ, A2 ಅಲ್ಲಿಂದ ರೆಸ್ಪಾನ್ಸ್ ಕಡಿಮೆ, ಅಂದರೆ ಬರ್ತಾಯಿದ್ಲು, ಮಾತಾಡಿಕೊಂಡು ಇದು. ಅದು ಹೇಗಾಯಿತು ಅಂದರೆ, ಮೊನ್ನೆ ರಜದಲ್ಲಿ A2 ಇದ್ದಾಳಲ್ಲ, ಅವಳು ಊರಿಗೆ ಹೋಗಿರ್ತಾಳೆ. ಹಿಂಗೆ phone A1 A2 close friends ಅಲ್ಲ, ಇವಾಗ ಫೋನ್ ಮಾಡ್ತಾಯಿರ್ತಾರೆ, ಫೋನ್ ಬರ್ತಾ ಇರುತ್ತೆ. ಈ A2ಗೆ ಅವಳು ಕರೆನ್ಸಿ ಹಾಕ್ಸ್ಕೊಂಡಿರಲ್ಲ. A2 ಗಂಡನ ಫೋನ್ ತೊಗೊಂಡು A1ಗೆ ಫೋನ್ ಮಾಡಿರ್ತಾಳೆ. ಅದು A1 ಇರ್ತಾಳಲ್ಲ, ಅವಳಿಗೆ ಗೊತ್ತಿರಲ್ಲ ಅದು A2 ಅವ್ರ ಗಂಡನ ನಂಬರು ಅಂತ. ಫೋನ್ ಮಾಡಿರ್ತಾಳೆ, ಮಾತಾಡ್ತಾಳೆ, ಇರ್ತಾಳೆ, ಅಷ್ಟೇ ಗೊತ್ತಿರೋದು. ಇವಳು ಏನಕ್ಕೂ ಎಮರ್ಜೆನ್ಸಿ ಫೋನ್ ಮಾಡಬೇಕು ಅನ್ನೋವಾಗ ಇವಳು ಏನು ಮಾಡ್ತಾಳೆ, ಅವಳ ಮೊಬೈಲಿಗೆ ಫೋನ್ ಮಾಡ್ತಾಳೆ. ಅವಳು ಕರೆನ್ಸಿ ಹಾಕ್ಸ್ಕೊಂಡಿರಲ್ಲ, ವೀಡಿಯೋ ಕಾಲ್ ಅಷ್ಟೇ, ಅದು ವಾಟ್ಸಪ್ಪಲ್ಲಿ ಅಷ್ಟಕ್ಕೆ ಮಾತ್ರ ಇರುತ್ತೆ, ನಮ್ಮ ನಾರ್ಮಲ್ ಕಾಲ್ ಇರಲ್ಲ. ಇವಳು ಗೊತ್ತಿರಲ್ಲ ನಾರ್ಮಲ್ ಕಾಲ್ ಇಲ್ಲ ಅನ್ನೋದು. ಫೋನ್ ಮಾಡ್ತಾಳೆ, A2 ಗಂಡನ ನಂಬರಿಗೆ ಫೋನ್ ಮಾಡಿರ್ತಾಳೆ. ಇದು A2 ನಂಬರೇ ಅಂದ್ಕೊಂಡಿರ್ತಾಳೆ, ಅವ್ಳ ಗಂಡನ ನಂಬರ್ ಅಂತ ಅವಳಿಗೂ ಗೊತ್ತಿರಲ್ಲ. ಫೋನ್ ಮಾಡಿಬಿಟ್ಟು ಹಲೋ ಅಂತಾಳೆ, ಅವರು ಹಲೋ ಅಂತಾರೆ. ಇವಳು ಇನ್ನೊಂದು ಸರಿ ಹಲೋ ಅಂದು A1 A2 ಕೊಡಿರಿ ಅಂತಂದು ಹೆಸ್ರು ಹೇಳ್ತಾಳೆ. A2 ಇಲ್ಲ, ಇದು ನಮ್ಮ ನಂಬರು ಅಂತಂದು ಹೇಳಿದ್ದಕ್ಕೆ ಅವಳೇನು ಮಾಡ್ತಾಳೆ, ಕಟ್ ಮಾಡಿ ಇಡ್ತಾಳೆ ಅಷ್ಟೇ, ಇನ್ನೇನು ಮಾತಾಡೋಕ್ಕೆ ಹೋಗಲ್ಲ, ರಿಟರ್ನು ಮಾಡೋಕ್ಕೋಗಲ್ಲ. A2 ಗಂಡ ಏನು ಮಾಡ್ತಾನೆ ಅಂದರೆ, ಇದು ನಿಮ್ಮ ನಂಬರಾ ಅಂತ ಮೆಸೇಜ್ ಹಾಕ್ತಾನೆ. ಇವಳಿಗೆ ಅದ್ಯಾಕೋ ಸರಿ ಅನಿಸಲ್ಲ, ಸುಮ್ಮನೆ ಒಂದು ದಿನ ಎರಡು ದಿನ ಇದ್ದು ಹೌದು ನಮ್ಮ ನಂಬರೇ ಅಂತ ಹಾಕ್ತಾಳೆ. ಹೌದು ಅಂತಂದು ಹಾಕಿದರೆ A2 ಗಂಡ ನೆಕ್ಸ್ಟ್ ಡೇ ಏನಾಗ್ತಾನೆ ಅಂದರೆ, ಏಯ್ ಅರಿಬೇಡ, ನನ್ನ ಮಗ ಒಂದು ಸ್ವಲ್ಪ ತರಲೆ ಮಾಡ್ತಾಯಿದ್ದಾನೆ. A2 ಗಂಡ ನೆಕ್ಸ್ಟ್ ಡೇ ಇನ್ನೊಂದು ಮೆಸೇಜ್ ಹಾಕ್ತಾನೆ, ಇದು ವಾಟ್ಸಪ್ ನಂಬರಾ ಅಂತ. A1 ಇದ್ದಾಳಲ್ಲ, ಅವಳು ಏನು ರೆಸ್ಪಾನ್ಸ್ ಮಾಡಲ್ಲ, ಏನೂ ಹೇಳೋಕ್ಕೋಗಲ್ಲ, ಇದು ಹೌದು ಅಲ್ಲ ಅಂತಂದು ಏನೂ ಹೇಳೋಕ್ಕೋಗಲ್ಲ. A2 ಗಂಡ ಏನು ಮಾಡ್ತಾನೆ ಅಂದರೆ, A2 ಅವಳು ಊರಿಗೆ ಹೋಗ್ತಾಳೆ. A2 ಗಂಡ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ತಾನೆ. ಅವಳು ಹ್ಞೂ ಅಂತಲೂ ಹಾಕಿಲ್ಲ, ಹ್ಞೂ ಅಂತಲೂ ಹಾಕಿಲ್ಲ, ಸುಮ್ಮನೆ ಇರ್ತಾಳೆ. A1 ಏನಿದ್ದಾಳ, ಹಿಂಗೆ ಮೆಸೇಜ್ ಬರ್ತಿದೆ ಅಂತ ಅವಳ ಗಂಡನಿಗೂ ಹೇಳ್ಬಿಡ್ತಾಳೆ, ಇದು ನಿಮ್ಮ ನಂಬರ ಅಂತ ಹಾಕಿದ್ರು, ಹೌದು ಅಂತಂದು ಹಾಕಿದ್ದಕ್ಕೆ ಇದು ವಾಟ್ಸಪ್ ನಂಬರ ಅಂತ ಮೆಸೇಜ್ ಬಂದಿದೆ ನೋಡಿ ಅಂತಂದು ಗಂಡನಿಗೂ ಹೇಳ್ಬಿಡ್ತಾಳೆ ಸ್ಟಾರ್ಟಿಂಗಲ್ಲೇ. ಏನು ರೆಸ್ಪಾನ್ಸ್ ಮಾಡಬೇಡ, ಸುಮ್ಮನೆ ಇದ್ದು ಹೋಗ್ಬಿಡು ಅಂತಂದು, ಅಂದರೆ ಕ್ಯಾಶುವಲಾಗಿ ಇದ್ದು ಹೋಗ್ಬಿಡು ಅನ್ನೋ, ಅವರು ಆ ಥರದ್ದಾರಲ್ಲ ಅಂದ್ಕೊಂಡು A1 ಗಂಡನು ಸುಮ್ಮನೆ ಇರ್ತಾನೆ. A2 ಗಂಡ ಹೆಂಗೆ ಮಾಡ್ತಾನೆ ಅಂದರೆ, ಅವನಿಗೆ ಕನ್ಫರ್ಮ್ ಆಗುತ್ತೆ ಇದು ವಾಟ್ಸಪ್ ನಂಬರೇ ಅವ್ರದ್ದೇ ಅಂತ. ಅಲ್ಲಿಂದ ಹಾಯ್ ಬಾಯ್, ಊಟ ಆಯಿತಾ, ಹಂಗೆ ಹಿಂಗೆ ಅಂತ ಸ್ಟಾರ್ಟ್ ಆಗುತ್ತೆ. ಇವಳು ಏನೂ ರಿಪ್ಲೈ ಮಾಡೋಕ್ಕೋಗಲ್ಲ. ನೀವು A1 ಅಂತ ಕೇಳ್ತಾರೆ, ಇವ್ರು ಹೇಳೋಕ್ಕೂ ಹೋಗಲ್ಲ. ಇವಳು ಊರಿಗೆ ಹೋಗಿರ್ತಾಳೆ. ಆಮೇಲೆ ಗಂಡನಿಗೆ ಫೋನ್ ಮಾಡಿ ಹೇಳ್ತಾಳೆ, ಏನು A1 ಹಿಂಗೆ ಮೆಸೇಜ್ ಬರ್ತಾಯಿದೆ, ನೀವು A1 ಅಂತಂದು ಕೇಳ್ತಾ ಇದ್ದಾರೆ, ನಾನು ಆನ್ಸರ್ ಮಾಡೋದು ಬೇಡ ಅಂತ. ಒಂದು ಸರಿ ನೀನು ಆನ್ಸರ್ ಮಾಡು, A1ನೇ ನಾನು ಅಂತಂದು ಆನ್ಸರ್ ಮಾಡು ಅಂತಂದು ಹೇಳಿದ್ದಕ್ಕೆ, ಗಂಡ ಪರ್ಮಿಷನ್ ಕೊಟ್ಟಿದ್ದಕ್ಕೆ ಹೌದು ನಾನು A1ನೇ ಅಂತ ರಿಪ್ಲೈ ಮಾಡ್ತಾಳೆ. ಅಲ್ಲಿಂದ ನಾವೇನು ನಾನು ಮೆಸೇಜ್ ಮಾಡ್ತಾ ಇರೋದಕ್ಕೆ ಬೇಜಾರ ಹಾಗೆ ಹೀಗೆ ಅಂತಂದು ಕೇಳಿಬಿಟ್ಟು ಕೇಳ್ತಾ ಇರ್ತಾರೆ. ಅದು ಎಲ್ಲನೂ ಹೋಗಲಿ, ಅವ್ರು ಏನು ಮಾಡಿಬಿಡ್ತಾರೆ ಅಂದರೆ ವಾಟ್ಸಪ್ಪಿಂದ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಅಂದರೆ A2 ಗಂಡ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಫಾಲೋ ಮಾಡಿಕೊಂಡು ಅದ್ರಲ್ಲಿ ಮೆಸೇಜ್ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅದನ್ನ A1 ಇರ್ತಾಳಲ್ಲ, ಅವು ಗಂಡಂದು A1 ಇರ್ತಾಳಲ್ಲ, ಅವಳದು ಅವಳ ಗಂಡಂದು ಒಂದೇ ಇನ್ಸ್ಟಾಗ್ರಾಮ್ ಇರುತ್ತೆ. ಇಬ್ರಿಗೂ ಇಬ್ಬರು ಮೊಬೈಲಲ್ಲೂ ಒಂದೇ ಲಿಂಕು ಅಂದರೆ ಇನ್ಸ್ಟಾಗ್ರಾಮ್ ಇರುತ್ತೆ. ಒಬ್ರಿಗೆ ಮೆಸೇಜ್ ಕಳಿಸಿದರೆ ಎರಡು ಫೋನಲ್ಲೂ ಹೋಗೋ ಥರ ಲಿಂಕ್ ಇರುತ್ತೆ. ಅದು ಅವನಿಗೆ ಗೊತ್ತಿರಲ್ಲ, ಅವನು ಮೆಸೇಜ್ ಮಾಡ್ತಾನೆ, ಇಬ್ರಿಗೂ ಹೋಗುತ್ತೆ. ಅಲ್ಲಿಂದ ಗಂಡನಿಗೂ ಅವಳು ಹೇಳಿರ್ತಾಳೆ ಮೊದಲು ಈ ಥರ ಕಳಿಸ್ತಿದ್ದೀನಂತೆ, ನೀನು ರೆಸ್ಪಾನ್ಸ್ ಮಾಡಬೇಡ ಅಂತಂದು ಹೇಳ್ಬಿಟ್ಟು ಸುಮ್ಮನಾಗಿರ್ತಾನೆ. ಅವನು ಸಾರಿ ಕೇಳಿರ್ತಾನೆ. ಆಮೇಲೆ ಗಂಡಗೆ ಸಿಟ್ಟು ಬಂದುಬಿಟ್ಟು ಅದು ನಮ್ಮ ವೈಫು ಅಂತ, ಯಾಕಂದರೆ ಅವರಿಬ್ಬರು ಒಂದೇ ಕಂಪ್ನಿಗೆ ಹೋಗಿರ್ತಾರಲ್ಲ, ನಮ್ಮ ವೈಫು ಅಂತಂದು ಹೇಳಿರ್ತಾರೆ. ಹೌದಾ ಸಾರಿ ಅಂತಂದು ಕೇಳಿದ್ದಕ್ಕೆ ಅವಳಿಗೂ ಮೆಸೇಜ್ ಹಾಕ್ತಾನೆ, ಸಾರಿ ನೀ ತಪ್ಪಾಗಿ ಬಂದಿದೆ ಅಂತ. ಗಂಡ ಮೆಸೇಜ್ ಹಾಕಿದಾಗ ಇದು ಹ್ಯಾಕ್ ಆಗಿದೆ ಮೊಬೈಲು ಅಂತಂದು, ಏನೋ ಇಷ್ಟನ ಮೊಬೈಲು ಏನೋ ಹ್ಯಾಕ್ ಆಗಿದೆ ಅಂತಂದು ಹೇಳ್ಬಿಟ್ಟು ಗಂಡನಿಗೆ ಹೇಳ್ತಾರೆ. ಸರಿ ಅಂತಂದು ಹೇಳ್ಬಿಟ್ಟು ಹಾಗೆ ಮುಂದುವರಿತಾರೆ. ಅವ್ನು ಮೆಸೇಜ್ ಕಳಿಸ್ತಾನೆ ಇರ್ತಾನೆ, ಅವಳು A1 ಏನು ಮೆಸೇಜ್ ಹಾಕಿಲ್ಲ. ಅದು ಹೇಗಾಗುತ್ತೆ ಅಂದರೆ, A1 ಗಂಡ ಇರ್ತಾನಲ್ಲ, ಅವ್ನಿಗೆ ಸಿಟ್ಟು ಬಂದುಬಿಟ್ಟು ಅವ್ನು ಫೋನ್ ಮಾಡಿಬಿಟ್ಟು ಬೈಯೋಣ ಅಂತ ಫೋನ್ ಮಾಡ್ತಾನೆ. ಫೋನ್ ಮಾಡಲ್ಲ, ಮೆಸೇಜೆಲ್ಲ ಬೈದು ಬಿಡ್ತಾನೆ. ಅವ್ನು ನೋಡಿ ಅಲ್ಲಿಗೆ ಮುಕ್ತಾಯ ಮಾಡಿಬಿಡ್ತಾನೆ, ಏನು ಮಾಡೋಕ್ಕೋಗಲ್ಲ, ಮತ್ತು ಮೆಸೇಜ್ ಮಾಡೋಕ್ಕೋಗಲ್ಲ A1ಗೆ. A2 ಗಂಡ. ಹಾಲಿಡೇಸ್ ಎಲ್ಲ ಮುಗೀತು, ಊರಿಗೆ ಬರ್ತಾರೆ. ಊರಿಗೆ ಬಂದಮೇಲೆ ಇವಳು ಅವ್ರ ಮನೆಗೆ ಹೋಗಲ್ಲ, ಅವಳು ಇವ್ರ ಮನೆಗೆ ಬರಲ್ಲ. A1 A2 close friends, ಹಂಗಾದರೂ ಇವಳು ಹೋಗಲ್ಲ, ಅವಳು ಬರಲ್ಲ. A1 ಇರ್ತಾಳಲ್ಲ, ಅವಳ ಗಂಡಗೆ ಗೊತ್ತಿರುತ್ತೆ ಈ ಥರ ಅವ್ನು ಮಾಡಿರೋದಂತ. ಅಂದರೆ A2 ಇರ್ತಾಳಲ್ಲ, ಅವಳಿಗೆ ಗೊತ್ತಿಲ್ಲ ಅವಳ ಗಂಡ ಮಾಡಿರೋದು, ಇವಳು ಮಾಡಿಲ್ಲ ಅಂತ. ಅವಳ ಗಂಡ A2 ಇರ್ತಾನಲ್ಲ, A2 ಇರ್ತಾಳಲ್ಲ, ಅವಳ ಗಂಡ ಹೇಳಿರ್ತಾಳೆ ಹೆಂಡ್ತಿಗೆ, ಆ ಹುಡುಗಿನೇ ಮೆಸೇಜ್ ಮಾಡಿರೋದು, ಈ ಥರ ಎಲ್ಲ ಮೆಸೇಜ್ ಮಾಡ್ತಾಯಿದ್ಲು, ಹಾಗೆ ಹಿಂಗೆ ಅಂತ A1 ಇರ್ತಾಳಲ್ಲ ಅವಳ ಮೇಲೆ ಗೂಬೆ ಕೂರಿಸಿರ್ತಾನೆ. ಹಂಗೆ ಹಂಗೆ ಮೆಸೇಜ್ ಮಾಡಿದ್ಲು, ಹಿಂಗೆ ಮೆಸೇಜ್ ಮಾಡಿದ್ಲು, ಹಂಗೆ ಫೋನ್ ಮಾಡಿದ್ಲು, ಹಿಂಗೆ ಫೋನ್ ಮಾಡಿದ್ಲು ಅಂತಂದು ಮೆಸೇಜ್ ಅಂತಂದು ಚೆನ್ನಾಗಿ ಹೇಳ್ಕೊಟ್ಬಿಡ್ತಾರೆ. ಅಲ್ಲಿ ಗಂಡ ಹೇಳಿದ್ದು ನಂಬಿದ್ಲೇ ಹೊರ್ತು A2 ತನ್ನ ಫ್ರೆಂಡ್ ಯಾವ ಥರದವಳು ಅಂತಂದು ನಂಬೋಕ್ಕೋಗಿಲ್ಲ. ಅದು A1 ಗಂಡನಿಗೆ ನಂಬಿಕೆ ಇತ್ತು. ಹಂಗೆ ಗಂಡ ಹೆಂಡ್ತಿ ನಡುವೆ ನಂಬಿಕೆ ಇರುತ್ತೆ. ಗಂಡನೇ ಹೇಳಿದ್ದೆಲ್ಲ ಸತ್ಯ ಅಂತ A2 ನಂಬಿದ್ಲು. A1 ಏನೂ ತಪ್ಪಿರಲಿಲ್ಲ ನನ್ನ ಪ್ರಕಾರ. A1 ಏನೂ ತಪ್ಪಿರಲಿಲ್ಲ, ಅವಳು ರೆಸ್ಪಾನ್ಸು ಮಾಡಿಲ್ಲ ಅದಕ್ಕೆ. ಹಿಂಗಿರುವಾಗ A2 ಯಾಕೆ ಅಂತಲೂ ಕೇಳೋಕ್ಕೋಗಿಲ್ಲ, ಅವಳಿಂದ ಫುಲ್ಲು ಅವಾಯ್ಡ್ ಮಾಡಿ ಎಷ್ಟು ಕ್ಲೋಸಾಗಿದ್ದರು ಅದ್ರ ಡಬ್ಬಲು ದೂರ ದೂರ ಆಗಿಬಿಟ್ರು. ಇವಳು ಯಾಕೆ ಮಾತಾಡಿಸ್ತಿಲ್ಲ ಅಂತ ಇವಳು A1 ಕೇಳಿಲ್ಲ, ಅವಳು A2ನೂ ಕೇಳಿಲ್ಲ. ಹಿಂಗೆ ಹೆಣ್ಮಕ್ಳ ಜೀವನ ನೋಡಿ. ಅವಳು ಹೆಂಗೆ ಮಾಡಿದ್ಲಂದರೆ, A2 ಇರ್ತಾಳಲ್ಲ ಅವಳ ಫ್ರೆಂಡ್ಸಿಗೆಲ್ಲ ನನ್ನ ಗಂಡನಿಗೆ A1 phone ಮಾಡಿದ್ಲಂತೆ, ಮೆಸೇಜ್ ಮಾಡಿದ್ಲಂತೆ ಅಂತ ಅವಳು ಪಬ್ಲಿಕ್ ಮಾಡ್ಕೊಂಬಂದ್ಲು. A1ಗೆ ಅದು ಗೊತ್ತಿರಲ್ಲ ಪಬ್ಲಿಕ್ ಆಗಿದೆ ಅಂತ. ಹೋಗ್ತಾ ಬರ್ತಾ ಇರುವಾಗ ಅವರು ಇವರು ಮಾತಾಡೋದು ನೋಡಿ ಆವಾಗ ಗೊತ್ತಾಗಿರುತ್ತೆ, ಓ A2 ಈ ಥರ ಪಬ್ಲಿಕ್ ಮಾಡಿದ್ದಾಳೆ ಅಂತ. ಅಲ್ಲಿ ಹೆಣ್ಣಿಗೆ ಹೆಣ್ಣೇ ಶತ್ರು ಅನ್ನೋದು ಕನ್ಫರ್ಮಾಗಿ ಗೊತ್ತಾಯಿತು. ಕನ್ಫರ್ಮಾಗಿ ಹೆಣ್ಣಿಗೆ ಹೆಣ್ಣೇ ಶತ್ರು ಅನ್ನೋದು ಕನ್ಫರ್ಮ್ ಆಯಿತು. A1 ಏನೂ ತಪ್ಪಿರಲ್ಲ, A2 ಗಂಡಂದೇ ತಪ್ಪು. ಹಾಗಾದರೆ A2 ಗಂಡ ಹೇಳಿದಾನ ಇಲ್ಲ ಗೊತ್ತಿಲ್ಲ, ಅವಳು ಎರಡು ಕಡೆ ಕೇಳಿಲ್ಲ, ಈ ಥರ ಅಪಪ್ರಚಾರ ಮಾಡಿದ್ಲು. ಇವಾಗ ಗಂಡು ಏನು ತಪ್ಪು ಮಾಡಿದರೂ ನಡೆಯುತ್ತೆ, ಹೆಣ್ಣು ಏನು ತಪ್ಪು ಮಾಡಿದರೂ ನಡೆಯಲ್ಲ. ಚಿಕ್ಕ ಇರುವೆ ಅಷ್ಟು ಸುಳಿವು ಸಿಕ್ಕರೆ ಹೆಣ್ಣಿದು ಜೀವನನೇ ನಾಶ ಮಾಡಿಟ್ಬಿಡ್ತಾರೆ. ಬೇಕಿದ್ರೆ ಗಂಡನಿಗೂ ಹೇಳ್ಬಿಟ್ಟು ತನಗೂ ಹೇಳ್ಬಿಟ್ಟು. ಅದರಲ್ಲಿ ನನಗೆ ತುಂಬ ಪ್ರೌಡ್ ಫೀಲ್ ಅನಿಸುತ್ತೆ ಅಂದರೆ A1 ಅವಳ ಕ್ಯಾರೆಕ್ಟ್ರು ಮತ್ತು A1 ಅವಳು ಇದ್ದಾಳಲ್ಲ ಆ ಗಂಡನ ಕ್ಯಾರೆಕ್ಟ್ರು. ಅವಳು ಕರೆಕ್ಟಾಗಿ ಹೇಳಿರ್ತಾಳೆ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಈ ಥರನೇ ಮೆಸೇಜ್ ಬಂದಿದೆ, ಈ ಥರನೇ ಆಗಿದೆ ಅಂತಂದು ಹೇಳಿ ಒಪ್ಸಿದ್ದಕ್ಕೆ ನೀನು ಅಂಥವಳಲ್ಲ ಅಂತಂದು ನಂಬಿಕೆ ಇಟ್ಟಿರ್ತಾನೆ. ಅಕಸ್ಮಾತ್ ಬೇರೆ ಗಂಡು ಮಕ್ಕಳಾಗಿದ್ದರೆ ಅವಳ ಜೀವನ ಏನಾಗಿರಬೇಕು? ಅವಳಿಗೂ ಇಬ್ಬರು ಮಕ್ಕಳು, ಇಬ್ಬರು ಮೂವರು ಮಕ್ಳು ಇರ್ತಾರೆ. ಅವಳ ಜೀವನ ಏನಾಗಿರಬೇಕು? ಅವಳ ಮುಂದಿನ ಜೀವನ ಯಾವ ಥರ ಆಗಿರಬೇಕು? ಅವಳಿಗೆ ಅಣ್ಣ ಇರಲ್ಲ, ತಮ್ಮ ಇರಲ್ಲ, ಅಕ್ಕ ತಂಗಿ, ತಂದೆ ತಾಯಿ ಯಾರೂ ಇರಲ್ಲ A1ಗೆ. ಅವಳೊಬ್ಬಳೇ ಒಂಟಿ. ರಿಲೇಷನ್ ಅಷ್ಟಕ್ಕಷ್ಟೇ. ಚಿಕ್ಕಮ್ಮ ದೊಡ್ಡಮ್ಮ ಯಾರಿಗೆ ಒಳ್ಳೆಯವ್ರು ಯಾರು ಕೆಟ್ಟವ್ರು ಹೇಳಿ. ದೊಡ್ಡಮ್ಮ ಅದೇನೋ ನಮ್ಮ ಕಡೆ ಇರುತ್ತೆ, ದೊಡ್ಡಮ್ಮ ಹೆಸ್ರಿಗಿಲ್ಲ ಚಿಕ್ಕಮ್ಮ ಸೀರೆಗಿಲ್ಲ ಅಂತ. ಹಂಗೆ ಹಾಯ್ ಬಾಯ್ ಅನ್ನೋಕ್ಕೆ ಮಾತ್ರ ದೊಡ್ಡಮ್ಮ ಚಿಕ್ಕಮ್ಮ ಇರ್ತಾರೆ ಅಷ್ಟೇ, ಅವಳಿಗೆ ಯಾರೂ ಇರೋಲ್ಲ. ಇದರಲ್ಲಿ A1 ತಪ್ಪ A2 ತಪ್ಪ ನೀವೇ ನೋಡ್ಕೊಳ್ಳಿ. ಗಂಡ ಹೇಳಿದ ಅಂತಂದು ಹೇಳ್ಬಿಟ್ಟು A1 ತಪ್ಪೈತಾ ಇಲ್ಲ ಅಂತಂದು ಯೋಚನೆ ಮಾಡದೆ A2 ಮಾತಾಡ್ಸೋಕ್ಕೆ ಬಿಟ್ಬಿಡ್ತಾಳೆ. ಹಂಗೆ ಒಂದು ಹೆಣ್ಣೆ ತಪ್ಪು ಮಾಡಲಿ, ಒಂದು ಗಂಡೇ ತಪ್ಪು ಮಾಡಲಿ, ಫಸ್ಟು ನನ್ನ ಗಂಡ ಹೇಳಿದ್ದೇ ಎಲ್ಲ ಸರಿ ಅಂತಂದು ಹೆಣ್ಣೂ ಡಿಸೈಡ್ ಮಾಡಬಾರ್ದು, ನನ್ನ ಹೆಂಡ್ತಿ ಹೇಳಿದ್ದೇ ಎಲ್ಲ ಕರೆಕ್ಟು ಅಂತ ಗಂಡನೂ ಡಿಸೈಡ್ ಮಾಡಬಾರ್ದು. ಯೋಚನೆ ಮಾಡಿ ಪ್ರೂಫ್ ಇದ್ದರೆ ನಂಬಬೇಕು. ಇನ್ನೊಂದು A1 ಪಕ್ಕ ಪ್ರೂಫ್ ಇಟ್ಕೊಂಡಿದ್ಲು, ನನ್ನ ತಪ್ಪೇನಿಲ್ಲ ಅಂತ. A2 ಗಂಡಂದು ತಪ್ಪಿದೆ ಇಲ್ಲ ಅಂತಲ್ಲ, ಅವನು ಅವನ ಹೆಂಡ್ತಿಗೆ ಯಾವ ಥರ ಸುಳ್ಳು ಹೇಳಿ ಇದು ಮಾಡಿದ್ನೋ ಗೊತ್ತಿಲ್ಲ. ಹಾಗೆ ಮುಳ್ಳೇ ಬಿದ್ರೂ ಸೀರೆನೇ ಹರಿಯೋದು, ಸೀರೆ ಹೋಗಿ ಮುಳ್ಳಿನ ಮೇಲೆ ಬಿದ್ರೂ ಸೀರೆನೇ ಹರಿಯೋದು ಅನ್ನೋ ಥರ ಹೆಣ್ಣು ತಪ್ಪು ಮಾಡಿಲ್ಲ ಅಂದರೂ ಗಂಡು ತಪ್ಪು ಮಾಡಿದರು ಅವು A2 ಹೋಗಿ ಪ್ರಚಾರ ಮಾಡಿದ್ದಕ್ಕೆ ಹೋಗ್ತಾ ಬರ್ತಾ ಇವಾಗ ಹೆಣ್ಮಕ್ಳ ಬಾಯಲ್ಲಿ ಮಾತು ನಿಲ್ಲುತ್ತಾ, ಅವ್ರು ಒಬ್ರಿಗೆ ಹೇಳ್ತಾರೆ, ಒಬ್ರು ಇಬ್ರಿಗೆ ಹೋಗುತ್ತೆ, ಇಬ್ಬರು ಮೂವರಿಗೆ, ಮೂವರಿಗೆ ನಾಲ್ವರಿಗೆ, ಆ ಥರ ಒಂದು 10 ಜನ ಗೊತ್ತಾಯ್ತು ಅಂದ್ರೂ ಹೋಗ್ತಾ ಬರ್ತಾ ಅವಳನ್ನ ಯಾವ ಥರ ನೋಡ್ಬೋದು ಜನ. ಓಡಾಡುವಾಗ ಜನ ನೋಡೋ ರೀತಿ ಯಾವ ಥರ ಇರ್ಬೋದು, ಅವಳಿಗೆ ಯಾವ ಥರ ಅನಿಸಿರ್ಬೋದು ಹೇಳಿ. ಹಾಗೆ ಯಾವುದೇ ಆಗಲಿ ನಮ್ಮ ತಪ್ಪಾಗಿರುತ್ತೆ, ಇಲ್ಲ ಅಂತಲ್ಲ, ತಪ್ಪು ಅವ್ರದ್ದು ಇವ್ರದ್ದು. ನಾವು ಹೆಣ್ಮಕ್ಳಾದರೂ ಇನ್ನೊಂದು ಹೆಣ್ಣಿನ ಕಷ್ಟನ ಅರ್ಥ ಮಾಡ್ಕೋಬೇಕೇ ಹೊರ್ತು ಅವರು ಇರೋ ಮಾನ ಮರ್ಯಾದೆ ಆಗಲಿ ಇನ್ನೊಂದಾಗಲಿ ಹಾಳು ಮಾಡಿಕೋ ಅಂಥ ಬುದ್ಧಿ ಇಟ್ಕೋಬಾರ್ದು. ತಪ್ಪಾಗಿರುತ್ತೆ, ಅಲ್ಲಿಗೆ ಅವ್ರು ಅರ್ಥ ಮಾಡ್ಕೊಂಡು ಇವರು ಅವ್ರ ಮನೆಗೆ ಹೋಗಿರಲ್ಲ, ಅವರು ಇವ್ರ ಮನೆಗೆ ಹೋಗಿರಲಿಲ್ಲ, ಇವರು ಮಾತಾಡ್ಸೋದಕ್ಕೆ ಒಂದು 100ಕ್ಕೆ 5% ಇವ್ರು ಮಾತಾಡಿಸ್ತಾರೆ, ಅವರು 100ಕ್ಕೆ 5% ಮಾತಾಡ್ಸೋ ಥರ ಇರ್ತಾರೆ. ಹಂಗಿರುವಾಗ ಬಿಡು ಅವಳು ಬರೋಲ್ಲ ನಾವು ಹೋಗಲ್ಲ ಅನ್ನೋವಾಗ ಯಾಕಪ್ಪ ಪ್ರಚಾರ ಮಾಡಬೇಕು? ಅವಳು ನನ್ನ ಥರ ಹೆಣ್ಣು ಅಂತ ಯಾರೂ ಅರ್ಥ ಮಾಡ್ಕೊಂಡಿರಲ್ಲ. ನನ್ನ ಗಂಡಂಗೆ ಹಿಂಗೆ ಮಾಡಿದ್ಲು, ನಾನು ಹೇಳ್ಕೊಬರ್ಬೇಕು ಖುಷಿಯಾಗಿ, ಆ ಥರ ಮಾಡಿಕ್ಕಿದ್ರು ಅವಳ ಜೀವನ ಏನಾಗಬೇಕು? ಅದೇ ಗಂಡ ಒಬ್ಬನಿಲ್ಲ ಸಪೋರ್ಟಿಗೆ ಅಂದಿದ್ದರೆ, ಅಕಸ್ಮಾತ್ ಅವಳು ಯಾಮಾರಿದರೆ ಅವಳ ಜೀವನ ಯಾವ ಥರ ಆಗೋದು? ನನಗಂತೂ ತುಂಬ ಬೇಜಾರಾಯ್ತು, ಅಂದರೆ ಫುಲ್ಲು ಬೇಜಾರೇ ಆಗಿಬಿಡ್ತು. ಆ ಥರ ಯಾವುದೇ ಆಗಲಿ ಕೇಳದೆ ನೋಡದೆ ಯಾವ ಗಂಡನೂ ಹೆಂಡ್ತಿ ಹೇಳ್ತಾಳಂತ ನಂಬಬಾರ್ದು. ಯಾವ ಹೆಂಡ್ತಿನೂ ಗಂಡ ಹೇಳಿದ್ದೇ ಸತ್ಯ ಅನ್ನೋ ಥರ ಯಾವ ಹೆಂಡ್ತಿನೂ ನಂಬಾರ್ದು. ಪಕ್ಕ ಪ್ರೂಫ್ ನೋಡಿ ಡಿಸೈಡ್ ಮಾಡ್ಬೇಕು. ಯಾರೇ ಆಗಲಿ ಒಬ್ರ ಬಗ್ಗೆ ಪ್ರಚಾರ ಮಾಡೋವಾಗ ಪ್ರೂಫ್ ನೋಡಿ ಪ್ರಚಾರ ಮಾಡ್ಬೇಕು. ಇಲ್ಲ ಇಬ್ರನ್ನ ಕೂರ್ಸಿ ಮಾತಾಡ್ಸಿದ್ರೆ ಆಯಿತು ಅಷ್ಟೇ. ಇಲ್ಲ ಅವ್ರಿಗೆ ಗೊತ್ತಿಲ್ದಂಗೆ ಇವರು, ಇವ್ರಿಗೆ ಗೊತ್ತಿಲ್ದಂಗೆ ಅವ್ರಿಗೆ. ಇವಾಗ A2ಗೆ ಅವೆಲ್ಲ ಗೊತ್ತಿರಲಿಲ್ಲ, ಇವ್ರು ಮಾಡಿದ್ರೋ ಅವ್ಳು ಮಾಡಿದ ಫ್ರೆಂಡ್ ಮಾಡಿದ್ಲೋ ನನ್ನ ಗಂಡ ಮಾಡಿದ್ನಾ ಅಂತಲೂ ಗೊತ್ತಿರಲಿಲ್ಲ ತಾನೇ. ಗಂಡಂಗೆ ಗೊತ್ತಿಲ್ದಂಗೆ ಹೆಂಡ್ತಿ ಫ್ರೆಂಡನ್ನ ಕೇಳಿ, ಫ್ರೆಂಡಿಗೆ ಗೊತ್ತಿಲ್ದಂಗೆ ಗಂಡನ್ನ ಕೇಳಿ, ಅವರಿಬ್ರಿಗೆ ಯಾವ್ದು ಸರಿ ಅಂತಂದು ಕ್ಯಾಲ್ಕುಲೇಷನ್ ಮಾಡಿ ಇಬ್ಬರು ಪ್ರೂಫ್ ಇದ್ದರೆ ಇಬ್ಬರು ಪ್ರೂಫ್ ನೋಡಿ ಡಿಸೈಡ್ ಮಾಡ್ಬೋದಾಗಿತ್ತು. ಅದನ್ನ ಅಪಪ್ರಚಾರ ಯಾಕೆ ಮಾಡಬೇಕು? ಒಂದು ಹೆಣ್ಣು ನೋವು ಮಾಡ್ಕೊಂಡ್ರೆ ಅವಳ ಮನಸ್ಫೂರ್ತಿಯಾಗಿ ಶಾಪ ಹಾಕಿದರೆ ಯಾವ ಮನೆತನವೂ ಉಳಿಯಲ್ಲ. ಅರ್ಥ ಆಯಿತಾ?
ಆ ಥರ ಅವಳು A1 ಮಾಡೋಕ್ಕೆ ಹೋಗಿಲ್ಲ. ಅದು ಅಲ್ಲಿಗೆ ಮರ್ತು ಬಿಟ್ಲು. ಮರ್ತು ಬಿಟ್ಟು ಅವರು ಎದುರುಗಡೆ ಸಿಕ್ಕರೆ ಬೈಯೋದು, ಶಾಪ ಹಾಕೋದು ಏನೂ ಮಾಡೋಕ್ಕೋಗಿಲ್ಲ. ಅವಳು ಯಾವ ಥರ ಅಂದ್ಕೊಂಡಿದ್ರು ಅಂದರೆ, ನಾನು ಎಲ್ರೂ ನನ್ನ ಕುಟುಂಬನೇ ಬಿಟ್ಟು ಇಷ್ಟು ದೂರ ಬಂದಿದ್ದೀನಿ, ಅವ್ರು ನಮ್ಮ ಫ್ಯಾಮಿಲಿ ಅಂತ ಅವಳು ಆ ಥರ, ಅವ್ರು ನಮ್ಮಣ್ಣ, ಇವಳು ನನ್ನ ತಂಗಿ ಆ ಥರ ನೋಡೋಕೆ ಹೋದ್ಲು. ಆ ಥರ ನೋಡಿದ್ದವಳಿಗೆ ಇವ್ರು ಈ ಥರ ಮಾಡಿದಾಗ ಫುಲ್ಲು ಹರ್ಟಾಗಿ ಅದನ್ನ ಮನ್ಸಿಗೆ ಹಚ್ಚಲ್ದೆ ಅಲ್ಲಿಗೆ ಬಿಟ್ಬಿಟ್ಟು ಅವಳು ನಾರ್ಮಲಾಗಿ ಇದ್ಲು. ಅಕಸ್ಮಾತ್ ಅದನ್ನ ಗಂಡ ಮನ್ಸಿಗೆ ಹಚ್ಕೊಂಡು A1 ಗಂಡ ಅದನ್ನ ಸಾಧಿಸೋಕೆ ಹೋಗಿದ್ದರೆ ಅವ್ಳ ಜೀವನ ಏನಾಗಿರೋದು? ಹಾಗೆ ಯಾರೇ ಆಗಲಿ ಪ್ರೂಫ್ ಇಲ್ಲದೆ ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡುವಂಥ ಗಾದೆನೇ ಇದೆ. ಯಾವುದೇ ಆಗಲಿ ನೋಡಿದರೆ ಕರೆಕ್ಟಾಗಿ ಡಿಸೈಡ್ ಮಾಡಿ ಅಪಪ್ರಚಾರ ಮಾಡಬೇಕು. ಏನೇ ಆಗಿರಲಿ ಅವ್ರ ಕರ್ಮಕ್ಕೆ ಅವ್ರು ಹೋಗಿರ್ತಾರೆ ಬಿಡಿರಿ. ನಾವು ಯಾಕ್ರಿ ಇನ್ನೊಬ್ರ ಬಗ್ಗೆ ಆಡ್ಕೋಬೇಕು, ಯಾಕ್ರಿ ಇನ್ನೊಬ್ರಿಗೆ ಹೇಳಿ ಬರಬೇಕು ಅಲ್ವಾ? ಯಾವತ್ತೇ ಆಗಲಿ ಇನ್ನೊಬ್ರು ಹೆಣ್ಮಕ್ಳ ಬಗ್ಗೆ ಹೇಳುವಾಗ, ಇದಂತೂ ಹಳ್ಳಿ ಕಡೆ ತುಂಬ ಇರುತ್ತೆ. ಇನ್ನೊಬ್ಬ ಹೆಣ್ಮಕ್ಳ ಬಗ್ಗೆ ಮಾತಾಡುವಾಗ ಗಮನ ಇಟ್ಕೊಂಡು ಎಚ್ಚರವಾಗಿರ್ರಿ. ಈ ವಿಡಿಯೋನ ಎಲ್ಲರೂ ಶೇರ್ ಮಾಡಿ ಅಂತಂದು ಹೇಳೋಕ್ಕೂ ಇಷ್ಟಪಡ್ತೀನಿ. ಯಾಕಂದರೆ ಹಳ್ಳಿ ಕಡೆ ಏನೂ ಇಲ್ಲ ಅಂದರೆ ಇಬ್ಬರು ಮೂವರು ಹೆಣ್ಮಕ್ಳು ಸೇರ್ಕೊಂಡು ಹಿಂಗೆ ಅವ್ರದ್ದು ಇವ್ರದ್ದು ಮಾತಾಡೋದು, ಅದು ಬಿಟ್ಟರೆ ಹೊಲದ ಕೆಲ್ಸಕ್ಕೆ ಹೋಗ್ತಾರಲ್ಲ ಅಲ್ಲಿ ಮಾತಾಡೋದು, ನೀರು ತರಕ್ಕೆ ಹೋಗ್ತಾರಲ್ಲ ಅಲ್ಲಿ ಮಾತಾಡೋದು, ಇಲ್ಲಿ ಹಿಟ್ಟು ಮಿಷಿನ್ಗೆ ಹಾಕ್ಸ್ಕೊಬರಕ್ಕೆ ಹೋಗ್ತಾರಲ್ಲ ಅಲ್ಲಿ ಮಾತಾಡೋದು, ಅಲ್ಲ ಹಳ್ಳಿ ಕಡೆ ಚೊಂಬು ಹಿಡ್ಕೊಂಡು ಹೋಗ್ತಾರಲ್ಲ ಅಲ್ಲಿ ಮಾತಾಡೋದು, ಈ ಥರ ಹಳ್ಳಿ ಕಡೆ ಅಂತೂ ತುಂಬ ಇರ್ತವೆ. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನನಗೆ ಗೊತ್ತಿದ್ದಷ್ಟು ನಾನು ಇದರಲ್ಲಿ ಮಾಹಿತಿ ಕೊಟ್ಟಿದ್ದೀನಿ, ಈ ಥರ ಮಾಡಬಾರ್ದು ಅನ್ನೋದು. ಹೊಸ್ದಾಗಿ ನೋಡೋದು ಸಬ್ಸ್ಕ್ರೈಬ್ ಮಾಡ್ಕೊಂಡಾಗಿ ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತಂದೇಳ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಒಳ್ಳೆ ಬ್ಲಾಗ್ ಮುಖಾಂತರ ಸಿಗೋಣ. Thank you for watching. Bye.